ಶಿವನನ್ನು ಪೂಜಿಸದವರೇ ಇಲ್ಲ, ಹಾಗೆ ಆತನನ್ನು ನೆನೆಯದೇ ಇರಲೂ ಸಾಧ್ಯವಿಲ್ಲ. ಹೌದು, ಶಿವನ ಬೆವರಿಂದ ಹುಟ್ಟಿದ ಗಿಡದ ಬಗ್ಗೆ ಮತ್ತು ಅದರಲ್ಲಿರುವ ಆಯುರ್ವೇದ ಗುಣಗಳ ಬಗ್ಗೆ ಹೇಳ್ತೀನಿ. ಅದ್ಯಾವ ಗಿಡ ಶಿವನ ಬೆವರಿನಿಂದ ಹುಟ್ಟಿದೆ ಅಂತ ಯೋಚಿಸ್ತಿದ್ದೀರಾ? ಅದು ಮತ್ಯಾವುದು ಅಲ್ಲ, ದಾತುರ ಸಸ್ಯ. ಇದಕ್ಕೆ ರುದ್ರ ಸಂಹಿತೆಯಲ್ಲಿ ಉಲ್ಲೇಖವಿದೆ. ಈ ಗಿಡದ ಎಲೆಗಳು, ಬೀಜಗಳು, ಹೂವುಗಳು, ಬೇರುಗಳು ಮತ್ತು ಹಣ್ಣುಗಳನ್ನು ಆಯುರ್ವೇದದಲ್ಲಿ ವಿವಿಧ ರೋಗಗಳಿಗೆ ಚಿಕಿತ್ಸೆಯಾಗಿ ಬಳಸಲಾಗ್ತಿದೆ. ಇದರಿಂದ ನೋವು ನಿವಾರಕ, ಉರಿಯೂತ ನಿವಾರಣೆ ಮಾಡುವ ಗುಣಗಳನ್ನು ಹೊಂದಿದೆ. ಶೀತ, ಕೆಮ್ಮು ಮತ್ತು ಆಸ್ತಮಾ ರೋಗಿಗಳಿಗೆ ಉಸಿರಾಟದ ಸಮಸ್ಯೆಯನ್ನು ನಿವಾರಿಸಲು ನೀಡುವುದಷ್ಟೇ ಅಲ್ಲದೆ ಇದರ ಎಣ್ಣೆಯನ್ನು ಕೀಲು ನೋವಿಗೆ ಮಸಾಜ್ ಮಾಡಲು ಉಪಯೋಗಿಸಲಾಗುತ್ತೆ. ಇಷ್ಟೇ ಅಲ್ಲ, ಹಲ್ಲು ನೋವು, ಚರ್ಮ ರೋಗದಂಥ ಕಾಯಿಲೆಗಳಿಗೂ ಇದನ್ನು ಹಚ್ಚಲಾಗುತ್ತೆ. ಆದರೆ ಒಂದು ವಿಷಯ ನೆನಪಿನಲ್ಲಿಟ್ಟುಕೊಳ್ಳಿ, ಇದು ಶಕ್ತಿಶಾಲಿ ಸಸ್ಯ ಆಗಿದ್ದು ಇದರಲ್ಲಿ ವಿಷಕಾರಿ ಗುಣಗಳು ಇರೋದ್ರಿಂದ ಇದನ್ನು ಉಪಯೋಗಿಸುವ ಮೊದಲು ವೈದ್ಯರ ಸಲಹೆ ಪಡೆದುಕೊಳ್ಳಿ.